ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಬಂದು ಪೂರಿ. ಪೂರಿ ಸಾಫ್ಟಾಗಿ ಉಬ್ಬಿ ಬರಬೇಕು ಅಂದರೆ ಹೋಟೆಲ್ ಸ್ಟೈಲಿಯಲ್ಲಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಈ ಬಟ್ಲಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಂತರ ಈ ಬಟ್ಲಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಈ ಹಿಟ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ನಾನಿಲ್ಲಿ ಒಂದು ಗ್ಲಾಸಲ್ಲಿ ಸಕ್ಕರೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ನೀರು ಹಾಕ್ಕೊಂಡ್ರೆ ತುಂಬ ಬ್ರೌನ್ ಕಲರಾಗಿ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನ ಸಾಲ್ಟ್ ಹಾಕ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ನಾರ್ಮಲ್ ವಾಟ್ರು ಫಸ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ಶುಗರ್ ಕಲಸಿಟ್ಕೊಂಡಿದ್ವಲ್ಲ ಆ ನೀರನ್ನ ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಾಫ್ಟಾಗಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಈ ರೀತಿಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇಷ್ಟು ಗಟ್ಟಿಯಾಗಿ ಇದೆ. ಇದಕ್ಕೆ ನಾನು ಮತ್ತೆ ನೀರು ಏನು ಹಾಕೋಕ್ಕೆ ಹೋಗಲ್ಲ. ನೀವು ಎಷ್ಟು ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಹಿಟ್ಟು, ಉಬ್ಬಿ ಬರುತ್ತೆ, ಸಾಫ್ಟಾಗಿರುತ್ತೆ. ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ನಂತರ ಇದಕ್ಕೆ ನಾನು ಒಂದು ಬಟ್ಲಷ್ಟು ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ನಾದ್ಕೊಳ್ಳೋಣ. ಚೆನ್ನಾಗಿ ನಾದ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ಬಿಡಬೇಕು. ಎಷ್ಟು ನೀವು ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಹಿಟ್ಟು. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಚೆನ್ನಾಗಿ ನಾದ್ಕೊತಾ ಇದ್ದೀನಿ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಕಾಣಿಸ್ತಿದೆ ಅಂತ ನೋಡಿ. ಇದು ಹತ್ತು ನಿಮಿಷ ಬಿಟ್ಟು ನೀವು ಮತ್ತೆ ಅದು ಪೂರಿ ಸೈಜಲ್ಲಿ ನಾವು ಹೊತ್ಕೊಂಡು ಹಾಕಿದ್ರೆ ತುಂಬ ಸಾಫ್ಟಾಗಿರುತ್ತೆ. ನೋಡಿ ಈಗಲೇ ಸಾಫ್ಟಾಗಿದೆ ಇದು. ನಾನು ಏನೂ ಹಾಕಿಲ್ಲ. ಎಷ್ಟು ನೀವು ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೆಕ್ಸ್ಟು ಇದನ್ನು ನಾವು ಹತ್ತು ನಿಮಿಷ ಮುಚ್ಚಿಡೋಣ. ಹತ್ತು ನಿಮಿಷ ಐದು ನಿಮಿಷ ಸಾಕು, ಆಗಲೇ ಅದು ಸಾಫ್ಟಾಗಿಬಿಟ್ಟೈತೆ. ಮತ್ತು ಹತ್ತು ನಿಮಿಷ ಮುಚ್ಚಿಟ್ಟು ನೋಡಿ, ಹತ್ತು ನಿಮಿಷ ಆದಮೇಲೆ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿದೆ ನೋಡಿ. ತುಂಬ ಸಾಫ್ಟಾಗೈತೆ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಅದಕ್ಕೆ ಹೇಳಿದ್ದು ನಾನು ಎಷ್ಟು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮತ್ತು ನಾನು ಇಲ್ಲಿ ಎಲ್ಲನೂ ಒಂದೊಂದು ಸೈಜ್ಗೆ ಪೂರಿ ಪೂರಿ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ಗೆ ನಾನು ಇಲ್ಲಿ ಉಂಡೆ ಕಟ್ಟಿಟ್ಕೊತಾ ಇದ್ದೀನಿ. ನೋಡಿ ಈ ಸೈಜಲ್ಲಿ ನಾನು ಉಂಡೆ ಕಟ್ಟಿಟ್ಕೊತೀನಿ. ಈ ಸೈಜಲ್ಲಿ ಎಲ್ಲನೂ ಉಂಡೆ ಕಟ್ಟಿಟ್ಕೊಂಡಿದ್ದಾಯಿತು. ಇವಾಗ ನಂತರ ಇದು ನೋಡಿರಿ, ನಾನು ಒಂಬತ್ತು ಉಂಡೆ ಕಟ್ಟಿದ್ದೀನಿ.
ಒಂಬತ್ತು ಉಂಡೆನ ಕಟ್ಟಿದ್ದೀನಿ. ನಂತರ ಇದಕ್ಕೆ ನಾವು ನಾ ಚ ಒತ್ತಕ್ಕೆ ನಾನು ಸ್ವಲ್ಪ ಇಲ್ಲಿ ಹಿಟ್ಟು ತಗೊಂಡು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒತ್ಕೊತಾ ಇದ್ದೀನಿ. ಚೆನ್ನಾಗಿನ ಒಂದು ಅಂದರೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ನೀವು ಪೂರಿನ ಒತ್ಕೊಬೋದು. ನಾನು ಇಲ್ಲಿ ಸ್ವಲ್ಪ ಚಿಕ್ಕ ಸೈಜಲ್ಲೇ ಪೂರಿ ಒತ್ಕೊತಾ ಇದ್ದೀನಿ. ಸಿಕ್ ಮೀಡಿಯಮ್ ಸೈಜಲ್ಲಿ ಪೂರಿ ಒತ್ಕೊತಾ ಇದ್ದೀನಿ. ನೋಡಿ, ಒತ್ತಿದ್ದಾಯಿತು. ಇವಾಗ ತೋರಿಸ್ತಾ ಇದ್ದೀನಿ. ಇಷ್ಟು ದಪ್ಪದಲ್ಲಿ ನೀವು ಪೂರಿ ಒತ್ಕೊಬೇಕು. ಇಷ್ಟು ದಪ್ಪದಲ್ಲಿ ಇಷ್ಟು ತಿಕ್ಕಾಗಿರಬೇಕು. ಈ ಥರ ಮಾಡಿದ್ರೆ ಮಾತ್ರನೇ ಪೂರಿ ಬರುತ್ತೆ ಚೆನ್ನಾಗಿ, ಇಲ್ಲಾಂದರೆ ಅದು ಬರೋಲ್ಲ. ನಾನು ಇಲ್ಲಿ ಎಲ್ಲನೂ ಒತ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊತೀನಿ. ನೋಡಿ, ಎಲ್ಲನೂ ಒಂದೇ ಸೈಜಲ್ಲಿ ಒತ್ತಿಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಒಂದು ಸೈಜಲ್ಲಿ ಒತ್ತಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ದಪ್ಪದಲ್ಲಿ ಎಲ್ಲನೂ ಒತ್ತಿಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಒಂದು ಕಡಾಯಿಲಿ ನಾನು ಎಣ್ಣೆ ಕಾಯೋಕೆ ಇಟ್ಟಿದ್ದೆ, ಅದಕ್ಕೆ ನಾನಿವಾಗ ಪೂರಿ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ. ನೋಡಿ, ಹಾಕಿದ ತಕ್ಷಣ ನೀವು ಕೈ ಹಾಕ್ಬಾರ್ದು. ಇಲ್ಲಿ ನೋಡಿ, ಹಾಕಿದ್ಮೇಲೆ ನೀವು ನಾವು ಒಂದು ಸೋಟಲ್ಲಿ ನಾವು ಎಣ್ಣೆನ ಮೇಲ್ಮೇಲೆ ಹಿಂಗೆ ಹಾಕ್ತಾಯಿದ್ರೆ ಅದು ಚೆನ್ನಾಗಿ ಮೇಲ್ಗಡೆ ಉಬ್ಬಿ ಬರುತ್ತೆ. ಎಷ್ಟು ಸಾಫ್ಟಾಗಿ ನೋಡಿ ಯಾವ ಥರ ಉಬ್ಬಿ ಬರ್ತಾಯಿದೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, ಬ್ರೌನ್ ಕಲರ್ ಆಗಿ ಬ್ರೌನ್ ಕಲರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ನಾನು ಅದಕ್ಕೋಸ್ಕರನೇ ಶುಗರ್ ನೀರು ಆ್ಯಡ್ ಮಾ ಆ್ಯಡ್ ಮಾಡಿದ್ದು, ಹಾಕ್ಕೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಈ ಥರ ಉಬ್ಬಿ ಬರಬೇಕು ಅಂದರೆ ನಾನು ಹೇಳ್ದೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತೆ ನಾನು ಉಳಿದಿದ್ದಂಥನ್ನೆಲ್ಲ ಪೂರಿ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ನಾವು ಪೂರಿ ಹಾಕಿದ್ಮೇಲೆ ಈ ಥರ ಎಣ್ಣೆ ಹಾಕ್ತಾಯಿದ್ದ ಮೇಲ್ಮೇಲೆ ಹಾಕ್ತಾಯಿದ್ರೆ ಅದು ಉಬ್ಬಿ ಬರುತ್ತೆ, ಮೇಲ್ಗಡೆ ಉಬ್ಬಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ನೀವು ಒಂದ್ಸಲ ಈ ಥರ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಹೇಗಿರುತ್ತೆ ಅಂತ. ಚುಮ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಉಬ್ಬಿ ಬರುತ್ತೆ. ಇದಕ್ಕೆ ಚಿರೋಟಿ ರವೆ ಇಲ್ಲ, ಸೋಡಾ ಇಲ್ಲ, ಏನಿಲ್ಲ. ನೋಡಿ, ನಾವು ಎಷ್ಟು ಚೆನ್ನಾಗಿ ನಾವು ಉಬ್ಬಿ ಬರೋ ಥರ ನಾನು ಅಡುಗೆ ಮಾಡಿ ತೋರಿಸಿದ್ದೀನಿ ನಿಮಗೆ. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಬ್ರೌನ್ ಕಲರಾಗಿ ತುಂಬ ಕ್ರಿಸ್ಪಿಯಾಗಿರುತ್ತೆ. ತಿನ್ನಬೇಕಾದ್ರೆ ಇನ್ನೂ ತಿಂತಾ ಇರಬೇಕು ಅನಿಸುತ್ತೆ. ಪೂರಿ ಆಲ್ಮೋಸ್ಟ್ ಯಾರು ಎರಡರ ಮೇಲೆ ಮೂರು ಮೇಲೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಆದ್ರೂ ಈ ಥರ ಉಬ್ಬಿ ಬಂದಾಗ ಇನ್ನೂ ಗ್ರೇವಿ ಜೊತೆ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮತ್ತೆ ನಾನು ಒತ್ತಿಟ್ಕೊಂಡಿರೋದೊಂದು ಪೂರಿನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ.
ನೋಡ್ತಿರ್ಬೋದು, ನಾನು ಉಳಿದಿರೋಂಥದ್ದನ್ನೆಲ್ಲನೂ ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಹಾಕಿದ್ದಿದ್ದು ಎಲ್ಲ ಪೂರಿನೂ ಉಬ್ಬಿನೇ ಬಂದಿತ್ತು. ತುಂಬ ಚೆನ್ನಾಗಿತ್ತು, ತುಂಬ ಸಾಫ್ಟಾಗೂ ಕೂಡ ಇತ್ತು. ನೀವು ನೋಡ್ತಾ ಇದ್ದೀರಾ ನೋಡಿ. ಲಾಸ್ಟ್ ಫೈನಲಾಗಿ ನಾನು ಒಂದು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿದ್ದೀನಿ. ಯಾವ ಥರ ಉಬ್ಬಿ ಬಂದಿದೆ. ನಾನು ಇಲ್ಲಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಕಾಯಿ ಚಟ್ನಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದರ ರೆಸಿಪಿ ತೋರಿಸ್ಕೊಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಪುರಿನೂ ಉಬ್ಬಿ ಬಂದಿತ್ತು. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. Thank you for watching. Friends ಫ್ಯಾಮಿಲಿಗೆಲ್ಲ share ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡಿ.